ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಶ್ರಾವಣ ಶನಿವಾರದಲ್ಲಿ ಮಾಡುವ ಶ್ರೀನಿವಾಸನ ಮೀಸಲು ಕಟ್ಟುವ ಹುಂಡಿ ಪೂಜೆ ವಿಧಾನದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ಇವಾಗ ಆ ಪೂಜೆ ಯಾವ ರೀತಿ ಮಾಡೋದು, ಅದರಿಂದ ಏನೆಲ್ಲ ನಮಗೆ ಪ್ರಯೋಜನ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಶ್ರೀನಿವಾಸ, ಗೋವಿಂದ, ವೆಂಕಟರಮಣ, ತಿಮ್ಮಪ್ಪ, ನಾರಾಯಣ ಇನ್ನು ನಾನಾ ಹೆಸರಿನಲ್ಲಿ ನಾವು ವೆಂಕಟೇಶ್ವರನನ್ನು ಕರಿತೀವಿ. ಜಗತ್ರಕ್ಷಕ, ಆನಂದದ ಸಾಕಾರ ರೂಪವಾಗಿರುವ ವೆಂಕಟೇಶ್ವರ ಸ್ವಾಮಿಗೆ ಕೋಟ್ಯಾಂತರ ಭಕ್ತರಿದ್ದಾರೆ. ಗೋವಿಂದ ಎಂದರೆ ಅಪಾಯದಲ್ಲಿ ರಕ್ಷಿಸುವ ಕಲಿಯುಗ ದೇವತೆ ಶ್ರೀನಿವಾಸನು ಎಲ್ಲ ಪಾಪಗಳ ತೊಳೆಯುವ ಎನ್ನಲಾಗುತ್ತೆ. ಸಿರಿ ಸಂಪತ್ತು ವೃದ್ಧಿ ಆಗೋದಕ್ಕೆ ನಾವು ಈ ಪೂಜೆನ ಮಾಡಬೇಕು. ನಿಮ್ಮೆಲ್ಲ ಇಷ್ಟಾರ್ಥಗಳು ಸಿದ್ಧಿಗೋಸ್ಕರ ಶ್ರಾವಣ ಮಾಸದಲ್ಲಿ ಬರುವ 4 ವಾರ ಅಥವಾ 5 ವಾರ ಶನಿವಾರಗಳ ಪೂಜೆ ಮಾಡೋದ್ರಿಂದ ಇಷ್ಟಾರ್ಥಗಳು ಬೇಗನೆ ಆಗುತ್ತೆ. ಶನಿವಾರ ತಿರುಪತಿ ತಿಮ್ಮಪ್ಪನಿಗೆ ಅಂದರೆ ಶ್ರೀನಿವಾಸನಿಗೆ ಮೀಸಲಾಗಿರುವ ದಿನ ಅಂತಲೇ ಹೇಳ್ಬೋದು. ಇನ್ನು ಶ್ರಾವಣ ಮಾಸದಲ್ಲಿ ಬರುವ 4 ಸೋಮವಾರ, 4 ಮಂಗಳವಾರ, 4 ಶುಕ್ರವಾರ, 4 ಶನಿವಾರ ಇದಂತೂ ತುಂಬಾ ಶ್ರೇಷ್ಠವಾದ ದಿನ. ಈ ವ್ರತನ ಮಾಡೋದ್ರಿಂದ ನಮಗೆ ಸಂಪತ್ತು ಪ್ರಾಪ್ತಿಯಾಗುತ್ತೆ. ಅದಕ್ಕಾಗಿ ವಿಶೇಷವಾಗಿ ಈ ಹುಂಡಿ ಪೂಜೆಯನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ಒಂದು ಪೂಜೆಯನ್ನು ಹುಂಡಿ ಪೂಜೆ ಅಂತಲೂ ಕರಿತೀವಿ, ಹಾಗೆ ಶ್ರೀನಿವಾಸನಿಗೆ ಮೀಸಲು ಕಟ್ಟೋದು ಅಂತಲೂ ಕೂಡ ಹೇಳ್ತೀವಿ. ಕೆಲವರಿಗೆ ತಿರುಪತಿ ತಿಮ್ಮಪ್ಪನೇ ಮನೆ ದೇವರಾಗಿರ್ತಾರೆ, ಅಂಥವ್ರಿಗೆ ಈ ಪೂಜೆ ಎಲ್ಲ ಗೊತ್ತಿರುತ್ತೆ. ನಾವು ಕೂಡ ಅಷ್ಟೇ ಪ್ರತಿದಿನ ಒಂದು ಹುಂಡಿಯನ್ನು ದೇವ್ರ ಮುಂದೆ ಇಟ್ಬಿಟ್ಟು ಅದಕ್ಕೆ ಪ್ರತಿದಿನ ಅಥವಾ ನಮಗೆ ಯಾವಾಗ ಆಗುತ್ತೋ ಆವಾಗ ಎಷ್ಟಾಗುತ್ತೋ ಅಷ್ಟು ದುಡ್ಡನ್ನು ಹಾಕ್ತಾ ಬರ್ತೀವಿ. ಆಮೇಲೆ ವರ್ಷದಲ್ಲಿ ಒಂದ್ಸಲ ಅದನ್ನು ತೊಗೊಂಡೋಗ್ಬಿಟ್ಟು ತಿರುಪತಿ ತಿಮ್ಮಪ್ಪನ ಹುಂಡಿಗೆ ಹಾಕ್ತೀವಿ. ಇವಾಗ ಈ ಹುಂಡಿ ಪೂಜೆಯನ್ನು ಯಾವ ರೀತಿ ಮಾಡೋದು ಅಂತ ಇವಾಗ ತಿಳ್ಕೊಳ್ಳೋಣ. ತಾಮ್ರದ ಚೆಂಬನ್ನ ತಗೋಬೇಕು, ಅದನ್ನು ಒಂದೇ ಕಡೆ ಇಟ್ಬಿಟ್ಟು ಪೂಜೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಅದನ್ನು ಅಲ್ಗಾಡಿಸ್ಬಾರ್ದು ಮತ್ತು ಚೇಂಜ್ ಮಾಡಬಾರ್ದು. ಈ ಶ್ರಾವಣ ಮಾಸ ಮುಗಿಯೋವರೆಗೂ ಕೂಡ ಅಲ್ಗಾಡಿಸ್ಬಾರ್ದು. ಆ ಥರ ಒಂದೇ ಜಾಗದಲ್ಲಿ ಇಟ್ಬಿಟ್ಟು ನೀವು ಪೂಜೆನ ಮಾಡಬೇಕಾಗತ್ತೆ. ಮನೆಯಲ್ಲಿ ಯಾವ ಜಾಗವನ್ನು ಆಯ್ಕೆ ಮಾಡ್ಕೊತೀರೋ ಆ ಜಾಗವನ್ನು ಶುದ್ಧ ಮಾಡ್ಕೊಳ್ಳಿ. ದೇವ್ರ ಮನೆ ಆಗಿದ್ರೂ ಪರವಾಗಿಲ್ಲ ಅಥವಾ ಬೇರೆ ಜಾಗದಲ್ಲಾದರೂ ಪರವಾಗಿಲ್ಲ, ಒಂದೇ ಕಡೆ ಇಟ್ಬಿಟ್ಟು ಪೂಜೆನ ಮಾಡ್ಕೋಬೇಕು. ಕಡೆ ನೀವು ಆ ಜಾಗವನ್ನು ಸ್ವಚ್ಛನ ಮಾಡ್ಕೊಂಬಿಟ್ಟು ಒಂದು ರಂಗೋಲಿನ ಹಾಕೋಬೇಕಾಗುತ್ತೆ. ಅದ್ರ ಮೇಲೆ ಒಂದು ಮಣೆ ಇಟ್ಟು ಅದ್ರ ಮೇಲೆ ಒಂದು ತಾಮ್ರದ ಚೆಂಬನ್ನು ಇಟ್ಬಿಟ್ಟು ಅದಕ್ಕೆ 3 ನಾಮವನ್ನು ಹಚ್ಚಬೇಕು. ಸುಣ್ಣ ಮತ್ತು ಕೆಂಪು ಮಣ್ಣಿನಿಂದ, ಅಂದರೆ ಕೆಮ್ಮಣ್ಣು ಅಂತೀವಲ್ಲ, ಆ ಮಣ್ಣಿನಿಂದ 3 ನಾಮವನ್ನು ಹಚ್ಕೋಬೇಕು.
ಇದಕ್ಕೆ ಶ್ರೀನಿವಾಸನ 3 ನಾಮವನ್ನು ಹಚ್ಚಬೇಕು ಅಥವಾ ತಿಮ್ಮಪ್ಪನ 3 ನಾಮವನ್ನು ಹಚ್ಚಬೇಕು. ತ್ರಿಪುಂಡರಾಮ ಅಂತಲೂ ಹೇಳ್ತೀವಿ, ತ್ರಿಪುಂಡರಾಮ ಅಂತಲೂ ಹೇಳ್ತೀವಿ. ಈ ರೀತಿ ಹಚ್ಬಿಟ್ಟು ಆ ಒಂದು ತಾಮ್ರದ ಚೆಂಬಿಗೆ ಪ್ರತಿ ಶನಿವಾರ 3 ಹಿಡಿ ಅಕ್ಕಿನ ಹಾಕಬೇಕು. ನೋಡಿ, ಇಲ್ಲಿ ನೀವು ನೋಡ್ತಿದ್ದೀರಲ್ವ, ಈ ಥರ ಒಂದು ತಟ್ಟೆನಲ್ಲೇ ಅಕ್ಕಿನ ಇಟ್ಕೊಂಡ್ಬಿಟ್ಟು 3 ಹಿಡಿ ಅಕ್ಕಿನ ಹಾಕಬೇಕು. ಈ ಒಂದು ಅಕ್ಕಿನ ಹಾಕ್ಬೇಕಾದ್ರೂ ಅಷ್ಟೇ ನಿಮ್ಮ ಮನಸ್ಸಿನಲ್ಲಿ ಏನಿದೆ ಆ ಕೋರಿಕೆನ ತಿರುಪತಿ ತಿಮ್ಮಪ್ಪನಿಗೆ ಹೇಳ್ಕೊಂಡು ನೀವು ಈ ರೀತಿ 3 ಹಿಡಿ ಅಕ್ಕಿನ ಹಾಕಬೇಕು ತಾಮ್ರದ ಚೆಂಬಿನ ಒಳಗಡೆ. ನೀವು 3 ಹಿಡಿ ಅಕ್ಕಿನ ಹಾಕಿದಾಗಿದ್ದಾದ್ಮೇಲೆ ನಿಮ್ಮ ಶಕ್ತಿಗೆ ಅನುಸಾರ ನೀವು ಎಷ್ಟು ದುಡ್ಡು ಬೇಕಾದರೂ ಹಾಕ್ಬೋದು. 5 ರೂಪಾಯಿ, 10 ರೂಪಾಯಿ ಎಷ್ಟಾದರೂ ಸರಿ ಹಾಕ್ಬೋದು. ನೀವು ಪ್ರತಿ ಶನಿವಾರನೂ ಕೂಡ ಇದೇ ಥರನೇ, ಅಂದರೆ ಪ್ರತಿದಿನ ಅಕ್ಕಿ ಹಾಕ್ಬಾರ್ದು, ಶ್ರಾವಣ ಶನಿವಾರ ದಿನ ಮಾತ್ರನೇ ಹಾಕಬೇಕು. ಅಂದರೆ ವಾರಕ್ಕೆ ಒಂದ್ಸಲ ಹಾಕಬೇಕು. ಅಕ್ಕಿ ಮತ್ತು ದುಡ್ಡನ್ನು ಅಥವಾ ನಾಣ್ಯವನ್ನಾದರೂ ಸರಿನೇ ಹಾಕಬೇಕು. ತಾಮ್ರದ ಚೆಂಬಿಗೆ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರನ ಹಾಕಬೇಕು. 4 ಶನಿವಾರ ಅಂದರೆ ಶ್ರಾವಣ ಮಾಸದಲ್ಲಿ ಬರುವಂಥ 4 ಶನಿವಾರ ಕೂಡ ಧೂಪ ದೀಪವನ್ನು ಮಾಡಬೇಕು. 3 ಇಡೀ ಅಕ್ಕಿನ ಹಾಕಬೇಕು. ಎಷ್ಟು ದುಡ್ಡಾದರೂ ಸರಿ ಅಕ್ಕಿನ ಹಾಕುವಾಗ ನಿಮ್ಮ ಮನಸ್ಸಿನಲ್ಲಿ ಏನು ಬೇಡಿಕೆ ಇದೆ ಅದನ್ನು ಹೇಳ್ಕೊಂಡು ನೀವು ಅಕ್ಕಿನ ಹಾಕಬೇಕಾಗುತ್ತೆ. ಇದಕ್ಕೆ ಮುಂಚೆ ಅಲ್ಲಿ 2 ತುಪ್ಪದ ದೀಪವನ್ನು ಹಚ್ಚಬೇಕು. ದೀಪ ಹಚ್ಚಿದ ಮೇಲೆ ಈ ತಾಮ್ರದ ಚೆಂಬನ್ನು ಇಟ್ಬಿಟ್ಟು ಅಕ್ಕಿನ ಹಾಕಿ ಇದರ ಜೊತೆಗೆ ನಾಣ್ಯ ಅಥವಾ ದುಡ್ಡು ನಿಮಗೆ ಎಷ್ಟಾಗುತ್ತೋ ಅಷ್ಟು ಅದನ್ನು ನೀವು ಹಾಕ್ಬಿಟ್ಟು ನಿಮ್ಮ ಶಕ್ತಿಗೆ ಅನುಸಾರ ನೀವು ಹಾಕ್ಬೋದು ದುಡ್ಡನ್ನು. ನಿಮ್ಮ ಮನಸ್ಸಿನಲ್ಲಿ ಏನಿದೆ ಬೇಡಿಕೆನ ಹೇಳ್ಕೊಂಡು ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ತಾ ಅಕ್ಕಿನ ಮತ್ತು ದುಡ್ಡನ್ನು ಹಾಕಬೇಕು. ಇನ್ನು ಶ್ರಾವಣ ಮಾಸ ಯಾವಾಗ ಮುಗಿಯುತ್ತೋ ಅಂದರೆ ಕೊನೆ ಶನಿವಾರ ತನಕ ಕೂಡ ಇದೇ ರೀತಿಯೇ ಮಾಡಬೇಕು. 4 ಶನಿವಾರ ಆದ ನಂತರ ಆ ದುಡ್ಡನ್ನು ಒಂದು ಬಟ್ಟೆನಲ್ಲಿ ಕಟ್ಟಿ ಎತ್ತಿಡಬೇಕು. ಇದನ್ನು ಎಲ್ಲಿವರೆಗೂ ಎತ್ತಿಡಬೇಕು ಅಂತ ಅಂದರೆ ನಿಮ್ಮ ಕೆಲಸ ಯಾವಾಗ ಆಗುತ್ತೋ, ಅಂದರೆ ಯಾವಾಗ ಸಿದ್ಧಿ ಆಗುತ್ತೋ ಅಲ್ಲಿವರೆಗೂ ಕೂಡ ಇಡಬೇಕು. ಹಾಗೇ ಆಗುತ್ತೆ. ನೀವು ಎಷ್ಟು ಭಕ್ತಿ ಪ್ರೀತಿಯಿಂದ ಆ ಭಗವಂತನಿಗೆ ಅರ್ಪಿಸ್ತೀರೋ ಅಷ್ಟು ಬೇಗನೆ ನೀವು ಅಂದ್ಕೊಂಡಿರುವ ಕೆಲಸ ಕೂಡ ಆಗುತ್ತೆ. ಅಕಸ್ಮಾತ್ ಒಂದು ವರ್ಷದೊಳಗಡೆ ಆಗಿಲ್ಲ ಅಂತಂದರೆ ಅದನ್ನು ನೀವು ತಿರುಪತಿಗೆ ಹೋದಾಗ ಅಲ್ಲಿ ಇರುವಂಥ ತಿರುಪತಿ ಹುಂಡಿಗೆ ಹಾಕಬೇಕು. ನಾನು ದುಡ್ಡನ್ನು ಹೇಳ್ತಾ ಇರೋದು ಇಲ್ಲ, ಅಥವಾ ನಿಮ್ಮ ಮನೆ ಹತ್ತಿರ ಇರುವ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಇರುವ ಹುಂಡಿಗೂ ಕೂಡ ಹಾಕ್ಬೋದು. ಇನ್ನು ತಾಮ್ರದ ಚೆಂಬಲ್ಲಿನಲ್ಲಿರುವ ಅಕ್ಕಿನ ಏನು ಮಾಡಬೇಕು ಅಂತಂದರೆ ಎಲ್ಲಿ ಅನ್ನದಾನ ನಡೆಯುತ್ತೋ, ಅಂದರೆ ನೀವು ಹಾಕಿರುವಂಥ ಅಕ್ಕಿ ಅನ್ನದಾನಕ್ಕೆ ಮೀಸಲಾಗಿರಬೇಕು. ದೇವಸ್ಥಾನದಲ್ಲಿ ಅನ್ನದಾನ ನಡೆಯುತ್ತೋ ಅಲ್ಲಿ ಹೋಗ್ಬಿಟ್ಟು, ಇಲ್ಲ ಎಲ್ಲಾದರೂ ಸರಿ ಅನ್ನದಾನ ನಡೀತಾ ಇದ್ದರೆ ಅಲ್ಲಿ ನೀವು ಈ ಅಕ್ಕಿನ ಕೊಡ್ಬೋದು. ಒಂದು ಮಣೆ ಮೇಲೆ ರಂಗೋಲಿ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಹೂವನ್ನು ಇಟ್ಬಿಟ್ಟು ಅದ್ರ ಮೇಲೆ ತಾಮ್ರದ ಚೆಂಬನ್ನು ಇಟ್ಬಿಟ್ಟು ಅದರೊಳಗಡೆ ಅಕ್ಕಿ ಮತ್ತು ನಾಣ್ಯವನ್ನು ಇಟ್ಬಿಟ್ಟು ಅದ್ರ ಮುಂದೆ 2 ತುಪ್ಪದ ದೀಪವನ್ನು ಹಚ್ಚಬೇಕು. ಆಮೇಲೆ ಆ ತಾಮ್ರದ ಚೆಂಬಿಗೆ ಒಂದು ತಟ್ಟೆಯನ್ನು ಮುಚ್ಚಬೇಕು. ನೀವು ಪೂಜೆ ಮಾಡುವಂಥ ಟೈಮಲ್ಲಿ ತಾಮ್ರದ ಚೆಂಬಿಗೆ ಅರಿಶಿನ ಕುಂಕುಮವನ್ನು ಇಡಬೇಕು ಮತ್ತು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಇಲ್ಲಿ ನಾನು ಗೆಜ್ಜೆ ವಸ್ತ್ರನ ಹಾಕಿಲ್ಲ.
ನೀವು ಪೂಜೆ ಮಾಡುವಂಥ ಟೈಮಲ್ಲಿ ಗೆಜ್ಜೆ ವಸ್ತ್ರವನ್ನು ಹಾಕೊಳ್ಳೋದನ್ನು ಮರಿಬೇಡಿ. ಇವಾಗ ಅಕ್ಕಿಯನ್ನು ಅನ್ನದಾನಕ್ಕೆ ಅಂತ ಕೊಡುವಾಗಲೂ ಕೂಡ ಇನ್ನೂ ಒಂದು ಸ್ವಲ್ಪ ಅಕ್ಕಿನ ಸೇರಿಸ್ಬಿಟ್ಟು ಆ ಅಕ್ಕಿನ ದಾನವಾಗಿ ಕೊಡಬೇಕು. ಈ ರೀತಿಯಾಗಿ ನೀವು ಪೂಜೆ ಮಾಡಿರುವಂಥ ಅಕ್ಕಿಯಿಂದ ಅವ್ರಿಗೂ ಒಳ್ಳೆಯದಾಗುತ್ತೆ ಮತ್ತು ಕೊಟ್ಟಿರೋರು ನಿಮಗೂ ಕೂಡ ಒಳ್ಳೆಯದೇ ಆಗುತ್ತೆ. ಈ ರೀತಿ ತಿಮ್ಮಪ್ಪನಿಗೆ ಮೀಸಲು ಕಟ್ಟುವ ಪೂಜೆ ಅಂದರೆ ಹುಂಡಿ ಪೂಜೆಯನ್ನು ಈ ರೀತಿ ಮಾಡ್ಕೋಬೇಕು. ಶ್ರಾವಣ ಮಾಸದಲ್ಲಿ ಬರುವಂಥ 4 ಶನಿವಾರ ಕೂಡ ಇದೇ ರೀತಿಯೇ ಮಾಡಬೇಕು. ಶ್ರಾವಣ ಶನಿವಾರ ದಿನ ಈ ರೀತಿ ನೀವು ತಾಮ್ರದ ಚೆಂಬಿಗೆ ಅಕ್ಕಿಯನ್ನು ಮತ್ತು ದುಡ್ಡನ್ನು ಹಾಕ್ಬಿಟ್ಟು ಪೂಜೆಯನ್ನು ಮಾಡಬೇಕು. ಭಗವಂತನಿಗೆ ಅರ್ಪಣೆಯನ್ನು ಮಾಡಬೇಕು. ಎಲ್ಲಿ ಅನ್ನ ಸಂತರ್ಪಣೆ ನಡೆಯುತ್ತೋ ಅಲ್ಲಿ ಹೋಗ್ಬಿಟ್ಟು ನೀವು ಈ ಅಕ್ಕಿಯನ್ನು ದಾನವನ್ನು ಮಾಡಬೇಕು. ಇನ್ನು ಈ ಒಂದು ತಾಮ್ರದ ಚೆಂಬಿನಲ್ಲಿ ಏನು ದುಡ್ಡನ್ನು ಹಾಕಿರ್ತೀರಲ್ಲ ಅದು ತಿರುಪತಿ ಹುಂಡಿಗೆ ಹಾಕಬೇಕು. ಅಕಸ್ಮಾತ್ ನೀವು ಯಾವಾಗ ಹೋಗಬೇಕು ಅಂತ ಅನಿಸುತ್ತೋ ಆವಾಗಲೇ ಹೋಗಿ. ಶ್ರಾವಣ ಶನಿವಾರ ಮುಗಿದ ತಕ್ಷಣ ಹೋಗಬೇಕು ಅಂತ ಏನೂ ಇಲ್ಲ. ಆ ದುಡ್ಡನ್ನು ಹಾಗೆ ಎತ್ತಿಟ್ಕೋಬೇಕು. ನಿಮ್ಮ ಕೆಲಸ ಆದಮೇಲೆ ಹೋಗಿ ನೀವು ತಿರುಪತಿ ತಿಮ್ಮಪ್ಪನ ಹುಂಡಿಗೆ ಹಾಕ್ಬೋದು. ಅಕಸ್ಮಾತ್ ತಿರುಪತಿಗೆ ಹೋಗೋದಕ್ಕಾಗಿಲ್ಲ ಅಂತ ಅಂದರೆ ನಿಮ್ಮ ಮನೆ ಹತ್ತಿರ ಇರುವಂಥ ಯಾವುದೇ ವೆಂಕಟೇಶ್ವರ ದೇವಸ್ಥಾನ, ನರಸಿಂಹಸ್ವಾಮಿ ದೇವಸ್ಥಾನ, ಶ್ರೀನಿವಾಸ ದೇವಸ್ಥಾನ ಮತ್ತು ರಾಮ ಮಂದಿರ, ಈ ಥರ ಯಾವುದೇ ದೇವಸ್ಥಾನಕ್ಕಾದರೂ ಹೋಗ್ಬಿಟ್ಟು ನೀವು ಅಲ್ಲಿರುವಂಥ ಹುಂಡಿಗೆ ಹಾಕ್ಬೋದು. ಅಕಸ್ಮಾತ್ ನಿಮಗೆ ಮಂತ್ಲಿ ಪ್ರಾಬ್ಲಮ್ ಏನಾದ್ರು ಇದ್ದಾಗ ಆ ವಾರ ಸ್ಕಿಪ್ ಮಾಡಿ ಮಾಡ್ಬೋದು ಈ ಪೂಜೆಯನ್ನು. ಮಂತ್ಲಿ ಪ್ರಾಬ್ಲಮ್ ಬಿಟ್ಟು ಮತ್ತು ಸುಮ್ಮನೆ ವ್ರತನ ಬಿಡೋದು ಆ ರೀತಿ ಎಲ್ಲ ಯಾವುದೇ ವ್ರತ ಆದರೂ ಆ ರೀತಿ ಮಾಡಬಾರ್ದು. ಇನ್ನು ಎಷ್ಟೋ ಜನ ಶ್ರಾವಣ ಶನಿವಾರ ದಿನ ದಾಸಪ್ಪನ್ನು ಕೂಡ ಮಾಡ್ತಾರೆ. ಅಂದರೆ ಚಿಕ್ಕ ಚಿಕ್ಕ ಗಂಡ್ಮಕ್ಳು ಅಥವಾ ದೊಡ್ಡೋರು ಈ ರೀತಿ ಅವರೆಲ್ಲರೂ ಕೂಡ ಮನೆ ಮನೆಗೂ ಹೋಗ್ಬಿಟ್ಟು ಬೇಡ್ಕೊಂಡು ಬರೋವಂಥ ಪದ್ಧತಿ ಕೂಡ ಇರುತ್ತೆ. ಪ್ರತಿ ಶ್ರಾವಣ ಶನಿವಾರ ಎಷ್ಟು ಶನಿವಾರ ಇರುತ್ತೋ ಅಷ್ಟೂ ಶನಿವಾರ ಅಂದರೆ 4 ಶನಿವಾರನೂ ಕೂಡ ಈ ರೀತಿ ಮನೆ ಮನೆಗೂ ಹೋಗ್ಬಿಟ್ಟು ಅವರು ಬೇಡ್ಕೊಂಡು ಬರುವಂಥ ಪದ್ಧತಿ ಇರುತ್ತೆ. ಪ್ರತಿನಿತ್ಯ ಅಲ್ಲ ಈ ಪೂಜೆ ಮಾಡೋದು, ಪ್ರತಿ ಶ್ರಾವಣ ಶನಿವಾರ ಮಾತ್ರ ಮಾಡುವಂಥ ಪೂಜೆ ಇದು. ಪ್ರತಿ ಶನಿವಾರ ಈ ಒಂದು ತಾಮ್ರದ ಚೆಂಬಿಗೆ ಒಂದು 3 ಇಡೀ ಅಕ್ಕಿನ ಹಾಕಬೇಕು, ಜೊತೆಗೆ ನಾಣ್ಯ ಅಥವಾ ದುಡ್ಡನ್ನು ಹಾಕಬೇಕು. ಅಡುಗೆ ಮನೇಲಾದರೂ ಸರಿನೇ ಅಥವಾ ದೇವ್ರ ಮನೇಲಾದರೂ ಸರಿನೇ, ಅಥವಾ ನಿಮಗೆ ಎಲ್ಲಿ ಅನುಕೂಲ ಆಗುತ್ತೋ ಆ ಒಂದು ಒಂದನ್ನು ನೆನ್ಪಿಟ್ಕೊಳ್ಳಿ. ಎಲ್ಲಿ ನೀವು ಈ ಪೂಜೆನ ಮಾಡ್ಕೊತೀರೋ ಒಂದ್ಸಲಿ ಇದನ್ನು ಪ್ರತಿಷ್ಠಾಪನೆ ಮಾಡಿದಾದ್ಮೇಲೆ ಮತ್ತೆ ಮತ್ತೆ ಅದನ್ನು ಕದಲಿಸ್ಬಾರ್ದು, ಅಲ್ಲಾಡಿಸ್ಬಾರ್ದು, ಕದಲಿಸ್ಬಾರ್ದು. ಈ ರೀತಿನ ನೀವು ಗಮನದಲ್ಲಿ ಇಟ್ಕೊಂಡು ಈ ಪೂಜೆಯನ್ನು ಮಾಡಬೇಕು. ತಾಮ್ರದ ಚೆಂಬಿನಲ್ಲಿರುವ ನಾಣ್ಯವನ್ನು ಎತ್ತಿಟ್ಕೊಳ್ಳಿ. ಹಾಗೆ ಅಕ್ಕಿನ ಎಲ್ಲಾದರೂ ಅನ್ನದಾನ ಮಾಡ್ತಾರಲ್ಲ ಅಲ್ಲಿ ನೀವು ಕೊಡ್ಬೋದು ದಾನವಾಗಿ. ನಿಮ್ಮ ಕೆಲಸ ಕಾರ್ಯಸಿದ್ಧಿ ಆದಾಗ ಆ ದುಡ್ಡನ್ನು ತಿರುಪತಿ ತಿಮ್ಮಪ್ಪನ ಹುಂಡಿಗೆ ಹಾಕ್ಬೋದು. ಅಥವಾ ನಿಮ್ಮ ಮನೆ ಹತ್ರ ಯಾವ ದೇವಸ್ಥಾನ ಇದೆಯೋ, ಅಂದರೆ ಆವಾಗಲೇ ಹೇಳ್ದಂಗೆ ವೆಂಕಟೇಶ್ವರ ದೇವಸ್ಥಾನ, ಶ್ರೀನಿವಾಸ ದೇವಸ್ಥಾನ ಮತ್ತು ಲಕ್ಷ್ಮೀ ನರಸಿಂಹ ದೇವಸ್ಥಾನ, ಈ ರೀತಿ ಯಾವುದೇ ದೇವಸ್ಥಾನಕ್ಕಾದರೂ ಅಲ್ಲಿ ಹೋಗ್ಬಿಟ್ಟು ನೀವು ಹುಂಡಿಗೆ ಹಾಕ್ಬೋದು. ಶ್ರಾವಣ ಶನಿವಾರ ಶ್ರೀನಿವಾಸನಿಗೆ ಮೀಸಲು ಸಂಪತ್ತು ವೃದ್ಧಿ ಆಗೋದಕ್ಕೋಸ್ಕರ ಈ ಒಂದು ಆಚರಣೆ ಮಾಡ್ತೀವಿ. ನೀವು ಏನು ಅಕ್ಕಿಯನ್ನು ದಾನವಾಗಿ ಕೊಡ್ತೀರಲ್ಲ, ಆ ದಾನದಿಂದ ಅದಕ್ಕೆ ಜನ್ಮ ಜನ್ಮಾಂತರವರೆಗೂ ಶ್ರಾವಣ ಶನಿವಾರ ಶ್ರೀನಿವಾಸನಿಗೆ ಮೀಸಲು ಸಂಪತ್ತು ವೃದ್ಧಿ ಆಗೋದಕ್ಕೋಸ್ಕರ ಆಚರಣೆ ಮಾಡ್ತಾರೆ. ನೀವೇನು ಅಕ್ಕಿಯನ್ನು ದಾನವಾಗಿ ಕೊಡ್ತೀರಲ್ಲ, ಆ ದಾನದಿಂದ ಅದಕ್ಕೆ ಜನ್ಮ ಜನ್ಮಾಂತರವರೆಗೂ ಯಾವುದೇ ಧಾನ್ಯ ಕೊರತೆ ಜೀವನದಲ್ಲಿ ಬರೋದಿಲ್ಲ. ಅದಕ್ಕಾಗಿ ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಯಾವುದಾದ್ರೂ ರೀತಿಲಿ ದಾನಗಳನ್ನು ಮಾಡ್ತಾ ಇರಬೇಕು. ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಈ ರೀತಿಯಾಗಿ ಕೆಲವೊಂದು ಪೂಜೆಯನ್ನು ಹೇಳ್ಕೊಟ್ರು. ಪ್ರತಿ ಶ್ರಾವಣ ಶನಿವಾರ ಈ ಒಂದು ಹುಂಡಿ ಪೂಜೆಯನ್ನು ಮಾಡಬೇಕು. ಇದಿಷ್ಟು ಕೂಡ ಶ್ರೀನಿವಾಸನಿಗೆ ಮೀಸಲು ಕಟ್ಟುವ ಪೂಜೆಯ ವಿಧಾನ ಅಥವಾ ತಿಮ್ಮಪ್ಪನಿಗೆ ಹುಂಡಿ ಪೂಜೆ ಮಾಡುವಂಥ ವಿಧಾನ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡುವ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.